ಸಕ್ಕರೆ ಸಚಿವ Shivananda Patil ರೈತರ ವಿಚಾರವಾಗಿ ಉಡಾಫೆಯ ಉತ್ತರ ಕೊಟ್ಟಿದ್ದಾರೆ, ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇಡೀ ರೈತ ಕುಲಕ್ಕೆ ಅಪಮಾನವನ್ನ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ? ಕೃಷ್ಣಾ ನದಿ ನೀರು ಪುಕ್ಸಟ್ಟೆ, ಕರೆಂಟ್ ಕೂಡ ಪುಕ್ಸಟ್ಟೆ, ಬರಗಾಲ ಬಂದ್ರೆ ರೈತರು ಸಾಲ ಮನ್ನಾಕ್ಕೆ ಕಾಯ್ತಾರಂತೆ. ಅಂದ್ರೆ ಬರಗಾಲ ಬರೋದನ್ನೇ ರೈತರು ಕಾಯ್ತಾ ಇರ್ತಾರ? ನೋಡಿ, ಈ ರೀತಿಯಾಗಿ ರೈತರ ಪರ ನಿಲುವಿದೆ ಇವ್ರದು. ಒಬ್ಬ ಸಕ್ಕರೆ ಸಚಿವರಾಗಿ ರೈತರಿಗೆ ಧೈರ್ಯ ಹೇಳಬೇಕಾದಂಥವ್ರು ಹಗುರವಾಗಿ ಮಾತನಾಡಿದ್ದಾರೆ. ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನೂ ಕೊಟ್ರು, ಗೊಬ್ಬರನೂ ಕೊಟ್ರು. ರೈತರಿಗೆ ಒಂದೇ ಆಸೆ ಇರುತ್ತೆ, ಮೇಲೆ ಮೇಲೆ ಬರಗಾಲ ಬರಲಿ ಅಂತ. ಈ ರೀತಿಯಾಗಿ ಮಾತನಾಡ್ತಾರೇನ್ರಿ? ಬರಗಾಲ ಬರಲಿ ಅಂತೇಳಿ ನಮ್ಮ ರೈತರು ಕಾಯ್ತಾ ಇರ್ತಾರ? ಅದು ಪ್ರಾಕೃತಿಕವಾದಂಥ ಬದಲಾವಣೆಗಳು. ರೈತರು ಸಾಲ ಮನ್ನಾದ ನಿರೀಕ್ಷೆ ಇಟ್ಕೊಳ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸಚಿವ ಅಥಣಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ. ನೋಡಿ, ಇಂತಹ ಸಚಿವರಿಂದ ನಾವೇನ್ ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಮೊದಲೇ ರೈತರು ಮಳೆ ಇಲ್ಲದೆ ಬರಗಾಲದಿಂದ ಕಂಗಾಲಾಗಿ ಸಾಲ ಸೋಲ ಮಾಡಿಕೊಂಡು ಹೈರಾಣಾಗಿದ್ದಾರೆ. ಸರ್ಕಾರ ನೀವೇನೇ ಮಾಡ್ಕೊಳ್ಳಿ, ಆದರೆ ಒಬ್ಬ ಅನ್ನದಾತನ ಬಗ್ಗೆ, ಇಡೀ ದೇಶಕ್ಕೆ ಅನ್ನ ಹಾಕೋನ ಬಗ್ಗೆ ನೀವು ಈ ರೀತಿಯಾಗಿ ನಿಂದಿಸ್ತೀರಾ ಅಂತ ಹೇಳಿದ್ರೆ ನಿಮ್ಮ ಕೆಟ್ಟ ಮನಸ್ಥಿತಿ ಗೊತ್ತಾಗ್ತಾ ಇದೆ. ಇವರು ಈ ಮೊದಲೆಲ್ಲ ಹೇಳಿಕೆ ಕೊಟ್ಟಿದ್ದು, ಈ ಹಿಂದೆನೂ ಕೂಡ ಹೇಳಿಕೆ ಕೊಟ್ಟಿದ್ರು. ಏನು ಅಂತ ಕೇಳಿ, ರೈತರು ವಿಷ ಕುಡಿದು ಸತ್ರು ಅಥವಾ ಕುಡಿದು ಕುಡಿದು ಸತ್ರು, ಅದನ್ನ ಆತ್ಮಹತ್ಯೆ ಅಂತಾನೆ ಅವ್ರ ಸಂಬಂಧಿಕರು ಅನ್ಕೊಳ್ತಾರೆ, ಹಂಗ್ ಬಿಂಬಿಸ್ತಾರೆ. ಸರ್ಕಾರದ ಪರಿಹಾರಕ್ಕೋಸ್ಕರನೇ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳಿದವರು ಇವರು ಸಚಿವರು. ಯಾಕೆ ಪದೇ ಪದೇ ರೈತರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದೀರಿ? ನಿಮ್ಮನೆಯಿಂದ ಕೊಡ್ತಾ ಇದ್ದೀರಾ? ನಿಮ್ಮ ಆಸ್ತಿ ಏನಾದ್ರೂ ಕೊಡ್ತಿದ್ದೀರಾ? ಅಲ್ಲಿ ಕೃಷ್ಣಾ ನದಿ ನೀರು, ನದಿ ನೀರು ಬಳಕೆ ಮಾಡ್ಕೊಳ್ತಿದ್ದಾರೆ. ಕರೆಂಟು ನಿಮ್ಗೆ ಯಾರು ಕೊಡು ಅಂತಂದ್ರು, ಈಗ ಕೊಟ್ಟು ಅಂಗಿಸ್ತಾ ಇದ್ದೀರಾ? ಹಾಗಾಗಿ ನಾಲಿಗೆ ಸ್ವಲ್ಪ ಹಿಡಿತದಲ್ಲಿ ಇರಬೇಕು ರೈತರ ಬಗ್ಗೆ ಮಾತನಾಡುವಾಗ. ಇಲ್ಲದೇ ಇದ್ರೆ ಇಡೀ ರಾಜ್ಯಾದ್ಯಂತ ರೈತರ ಆ ಒಂದು ಹಿಡಿಶಾಪ ಖಂಡಿತವಾಗ್ಲೂ ನಿಮಗಷ್ಟೇ ಅಲ್ಲ, ಇಡೀ ಸರ್ಕಾರದ ಮೇಲೆ ಅದು ಪರಿಣಾಮ ಬೀರುತ್ತೆ.
ಕೃಷ್ಣ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು, ಗೊಬ್ಬರನೂ ಕೊಟ್ಟರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದೆ. ಹಂಗ ಬಯಸ್ಬಾರ್ದು. ಅದ್ರಾಗೇನು ನೀವು ಬ್ಯಾಡ ಅಂದ್ರೆ 3-4 ವರ್ಷಕ್ಕೆ ಒಂದ್ ಸರ್ತಿ ಬಂದೇ ಬರ್ತದ.
ಆದ್ರೂ ಈ ಸರ್ತಿ ಬಂದದ್ ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನೂ ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನು ಹೇಳ್ಬೇಕಾಗಿಲ್ಲ ಅದು. ಇದೇ ಸಿದ್ದರಾಮಯ್ಯನೂ ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದ್ರೆ ಸದಾ ನಮ್ಮ ನೆರವಿಗೆ ಬಾ ಅಂದ್ರೆ ಅದು ಕಷ್ಟ ಆಗ್ತದೆ, ಯಾವುದೇ ಸರ್ಕಾರಕ್ಕೂ ಕಷ್ಟ. ಅಂಥದ್ದೆಲ್ಲ ಮುಂದಾಲೋಚನೆ ಇಟ್ಟುಕೊಂಡು ನಾವು ಬೆಳೆದ್ರೆ ಖಂಡಿತ ನಮಗೆ ಉಜ್ವಲವಾದಂಥ ಭವಿಷ್ಯ ಇದೆ. ಕೃಷ್ಣಾ ನದಿ ನೀರು ಪುಕ್ಕಟದ.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಇಡೀ ರೈತ ಕುಲಕ್ಕೆ ಅಪಮಾನವನ್ನ ಮಾಡಿದ್ದಾರೆ. ರೈತ ಸಮುದಾಯಕ್ಕೆ ಧೈರ್ಯವನ್ನು ಹೇಳಬೇಕಾದಂಥ ಸಕ್ಕರೆ ಸಚಿವರು ಈ ರೀತಿ ಉಡಾಫೆಯಾಗಿ ಮಾತನಾಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಅವರ ಸಚಿವ ಸ್ಥಾನಕ್ಕೂ ಕುತ್ತು ತರುವಂತಹ ಒಂದು ಬೆಳವಣಿಗೆಗಳು ಕೂಡ ನಡೀಬಹುದು ಅಂತ ಹೇಳಿ.
ಪ್ರಭು, ಖಂಡಿತವಾಗಿಯೂ ಕಳೆದ 4 ವರ್ಷಗಳನ್ನು ನಾವು ನಿರಂತರ ನೋಡೋದಾದ್ರೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಬಹಳಷ್ಟು ರೈತರು, ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ರೈತರು ಸಂಕಷ್ಟದಲ್ಲಿದ್ದಾರೆ. ಪ್ರವಾಹ ಆಗಿರ್ಬೋದು, ಬರದಿಂದ ಆಗಿರ್ಬೋದು, ತತ್ತರಿಸಿ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ರೈತರು ತಮ್ಮ ಸಂಕಷ್ಟಕ್ಕೆ ಸರ್ಕಾರ ನೆರವಾಗ್ಬೇಕಂತ ಹೇಳಿ ಸಾಕಷ್ಟು ಒಂದು ಮನವಿಗಳನ್ನು ಮಾಡ್ಕೊತಾರೆ. ಇದೇ ಬೆಳಗಾವಿಯಲ್ಲಿ ನಡೆದಂತ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ 5ರಿಂದ 6 ರೈತ ಸಂಘಟನೆಗಳು ಪ್ರತ್ಯೇಕವಾಗಿ ಹೋರಾಟ ಮಾಡಿ ರೈತರ ಸಾಲ ಮನ್ನಾ ಮಾಡಬೇಕು, ರೈತರ ಹಾನಿಯಾದಂತ ಪ್ರತಿಯೊಂದು ಬೆಳೆಗಳಿಗೆ ಕನಿಷ್ಠ 25ರಿಂದ 30 ಸಾವಿರ ಪರಿಹಾರ ಕೊಡಬೇಕು ಅನ್ನೋಂತ ಒಂದು ಮನವಿಗಳನ್ನು ಇಟ್ಕೊಂಡು ಹೋರಾಟಗಳನ್ನು ಕೂಡ ಮಾಡಿದ್ರು. ಇಷ್ಟೆಲ್ಲಾ ಸರ್ಕಾರದ ಗಮನಕ್ಕಿದ್ರು ಕೂಡ ಸಕ್ಕರೆ ಸಚಿವರಾದ Shivananda Patil ಒಂದು ರೈತರ ಬಗ್ಗೆ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದು. ಏನು ಅಥಣಿ ಪಟ್ಟಣದಲ್ಲಿ ನಿನ್ನೆ ನಡೆದಂತ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ Shivananda Patil ಈ ರೀತಿಯ ಒಂದು ಭಾಷಣವನ್ನು ಮಾಡ್ತಾರೆ. ಬರಗಾಲ ಬರ್ಲೆಂದು ರೈತರು ದಾರಿ ಕಾಯ್ತಾ ಇದ್ದೀರಾ ಅನ್ನೋಂತ ಒಂದು ಪ್ರಶ್ನೆಯನ್ನ ಇಡುವಂತ ಕೆಲಸ ಮಾಡ್ತಾರೆ. ಪದೇ ಪದೇ ಬರಗಾಲ ಬರ್ಲಿ ಎಂಬುದೇ ನಿಮ್ದು ಆಸೆನಾ ಅನ್ನೋಂತ ಪ್ರಶ್ನೆ ಕೂಡ ಅಲ್ಲಿರ್ತಕ್ಕಂಥ ನೆರೆದಂತವರನ್ನ ಏನು ಸಚಿವರು ಮಾಡ್ತಾರೆ. ಯಾಕಂದ್ರೆ ಅಥಣಿ ಭಾಗ ಏನಿದೆ ಕೃಷ್ಣಾ ನದಿಯ ದಡದಲ್ಲಿ ಬರುತ್ತೆ. ಹೀಗಾಗಿ ಏನು ಇಲ್ಲಿ ಪುಕ್ಕಟೆಯಾಗಿ ನಿಮ್ಗೆ ಕೃಷ್ಣಾ ನದಿ ನೀರು ಸಿಗ್ತಾ ಇದೆ, ಪುಕ್ಕಟೆಯಾಗಿ ನಿಮ್ಗೆ ಕರೆಂಟ್ ಸಿಗ್ತಾ ಇದೆ, ಆದ್ರೂ ಕೂಡ ನೀವು ಬರಗಾಲ ಬರ್ಲಿ ಅಂತ ಬಯಸ್ತೀರಾ ಅನ್ನೋಂಥ ಪ್ರಶ್ನೆ ಮಾಡುವಂಥದ್ದು. ಯಾಕಂದ್ರೆ ಈ ಹಿಂದೆ ಕುಮಾರಸ್ವಾಮಿ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು ಮತ್ತು ಸಿದ್ದರಾಮಯ್ಯವರಾಗಿರ್ಬೋದು, ರೈತರಿಗೆ ಆಯಾ ಕಾಲಕ್ಕೆ ತಕ್ಕಂತೆ ಸಾಲ ಮನ್ನಾ ಸೇರಿದಂತೆ ಅನೇಕ ಸಬ್ಸಿಡಿ ಕೊಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೂ ಕೂಡ ಈ ರೀತಿಯ ನೀವು ಬಯಸಬೇಡಿ ಅನ್ನುವಂತ ಮಾತನ್ನ ಹೇಳುವ ಮೂಲಕ ರೈತರಿಗೆ ಎಲ್ಲೋ ಒಂದ್ ಕಡೆ ರೈತರ ಬಗ್ಗೆ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಸಕ್ಕರೆ ಸಚಿವರು ಈ ಒಂದು ಹೇಳಿಕೆ ಈಗ ಮತ್ತೊಂದು ವಿವಾದ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಪ್ರಭು, ಒಟ್ನಲ್ಲಿ ಸರ್ಕಾರ ಸಂಕಷ್ಟದಲ್ಲಿದ್ದಂತ ರೈತರಿಗೆ ನೆರವಾಗ್ಬೇಕು, ರೈತರ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡುವಂತ ಕೆಲಸಗಳನ್ನಾಗಬೇಕು. ಸಚಿವರು ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ರೈತರ ಸಮಸ್ಯೆಗಳನ್ನ ಮನದಟ್ಟು ಮಾಡಿಕೊಡ್ಬೇಕು. ಅದರಲ್ಲೂ ಕೂಡ ಕಬ್ಬು ಬೆಳೆದಂತ ಕಬ್ಬು ಬೆಳೆಗಾರರು ಕಳೆದ ಒಂದು ದಶಕಗಳಿಂದ ಸೂಕ್ತವಾದಂತ ಬೆಲೆ ಸಿಗ್ತಾ ಇಲ್ಲ ಅಂತ ಹೋರಾಟ ಮಾಡ್ತಾ ಇದಾರೆ. ಇವತ್ತಿಗೂ ಕೂಡ ಅವರಿಗೆ ಏನು ಸೂಕ್ತವಾದ ದರ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ ನೀಡಬೇಕಾದಂತ ಸಚಿವರು ಎಲ್ಲೇ ಒಂದ್ ಕಡೆ ಈ ರೀತಿ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದು ರೈತ ವರ್ಗಕ್ಕೇನೆ ಒಂದ್ ಕಡೆ ಅಪಮಾನ ಮಾಡಿದಂತಾಗಿದೆ ಪ್ರಭು.
ಶ್ರೀಧರ್, ಈ ಹಿಂದೆ ಕೂಡ ಅವರು ಒಂದು ಇದೇ ರೀತಿ ಹೇಳಿಕೆಯನ್ನು ಕೊಟ್ಟಿದ್ರು, ರೈತರು ಪರಿಹಾರ ಬರಲಿ ಅಂತಾನೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ. ಈಗ ಮತ್ತೊಂದು ಹೇಳಿಕೆ, ಹಾಗಾಗಿ ರೈತ ಸಮುದಾಯ ಕೂಡ ಒಂದು ರೀತಿ ಆಕ್ರೋಶ ಭರಿತರಾಗಿದೆ. ಅಂದ್ರೆ ಈಗ ಹೊತ್ಕೊಂಡಿದೆ ಅದು. ಹಾಗಾಗಿ ನೀವು ಕ್ಷಮೆ ಯಾಚನೆ ಮಾಡುವವರೆಗೂ ಕೂಡ ಒಂದು ರೀತಿ ಆ ಒಂದು ಹಿಡಿಶಾಪ ಆಗಿರ್ಬೋದು ಅಥವಾ ರೈತರ ಆ ಆಕ್ರೋಶದ ಜ್ವಾಲೆ ಆಗಿರೋದು ಕಡಿಮೆ ಆಗಲ್ಲ ಅಂತ ಅನ್ಸುತ್ತೆ.
ಖಂಡಿತವಾಗಿ ಪ್ರಭು, ಈಗಾಗಲೇ ಸಚಿವ Shivananda Patil ಅವರ ಹೇಳಿಕೆ ಏನಿದೆ, ಹೇಳಿಕೆ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಆ ಒಂದು ಹೇಳಿಕೆಯಿಂದ ಸಾಕಷ್ಟು ರೈತ ವರ್ಗ ಇದೆ, ರೈತ ಹೋರಾಟಗಾರರು ಇದೆ, ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಹೇಳಿಕೆ ಕ್ಷಮೆ ಯಾಚನೆ ಮಾಡುವಂತೆ ಕೂಡ ಒಂದು ವಿಪಕ್ಷ ಸೇರಿದಂತೆ ರೈತಾಪಿ ವರ್ಗದವರು ಕೂಡ ಒಂದು ಸಚಿವರಿಗೆ ಆಗ್ರಹ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು ಪ್ರಭು. ಒಟ್ಟಲ್ಲಿ ಏನು ಸಚಿವರ ಒಂದು ಹೇಳಿಕೆ ಏನಿದೆ, ಸರ್ಕಾರಕ್ಕೆ ಮುಜುಗರ ಅಷ್ಟೇ ಅಲ್ಲದೆ ಡ್ಯಾಮೇಜ್ ಕೂಡ ಮಾಡ್ತಾ ಇದೆ ಪ್ರಭು.
Thank you Sridhar ಮಾಹಿತಿಗಾಗಿ. ನೋಡಿ, Shivananda Patil ಅವರ ಈ ಒಂದು ಉಡಾಫೆಯ ಮಾತು, ಹಗುರವಾದಂಥ ಹೇಳಿಕೆ, ರೈತರ ಬಗ್ಗೆ ಅಪಮಾನವನ್ನ ಮಾಡಿದ್ದಾರೆ ಇವರು. ಕೂಡಲೇ ಕ್ಷಮೆಯನ್ನ ಕೇಳಬೇಕು ಅನ್ನುವಂಥ ಒತ್ತಾಯ ರೈತ ಸಮುದಾಯದಿಂದ ಕೇಳಿ ಬರ್ತಾ ಇದೆ. ಹೌದೇನ್ರಿ, ರೈತರು ಉತ್ತರ ಕೊಡ್ಬೇಕಿದಕ್ಕೆ? ಸಾಲ ಮನ್ನಾ ಆಗ್ಲಿ ಅಂತ ಕಾಯ್ತಾ ಇರ್ತೀರಾ? ಬರಗಾಲ ಬರ್ಲಿ ಅಂತ ನೀವು ಅಪೇಕ್ಷೆ ಪಡ್ತಿದ್ದೀರಾ? ಇಲ್ವಲ್ಲ. ಹೇಳಿ ಹಾಗಾದ್ರೆ Shivananda Patil ಅವ್ರಿಗೆ, ಇದು ಖಂಡಿತವಾಗ್ಲೂ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅನ್ನದಾತ ಮೊದಲೇ ಸಂಕಟದಲ್ಲಿದ್ದಾನೆ. ನಿಮಗೆ ಕೃಷ್ಣಾ ನದಿ ನೀರು ಪುಕ್ಕಟ್ಟೆ, ಕರೆಂಟ್ ಕೂಡ ಪುಕ್ಕಟ್ಟೆ, ಅಂದ್ರೆ ಪುಕ್ಸಟ್ಟೆ ಉಚಿತವಾಗಿ. ನಿಮ್ಗೆ ಯಾರಾದರೂ ಬಂದು ಕಾಲ್ ಬಿದ್ದು ಕೇಳಿದ್ರ ಪುಕ್ಸಟ್ಟೆ ಕೊಡಿ ಅಂತ? ನದಿ ನೀರದು, ನಿಮ್ಮನೆ ನೀರಲ್ಲ, ನಿಮ್ಮನೆ ಟ್ಯಾಂಕ್ ನೀರಲ್ಲ, ಅದು ನದಿ ನೀರು. ರೈತರಿಗೆ ಹೆಂಗ್ ಬೇಕು ಹಂಗೆ ಬಳಕೆ ಮಾಡ್ಕೊಳ್ತಿದ್ದಾರೆ. ಉಚಿತವಾಗಿ ವಿದ್ಯುತ್ ಕೊಡಿ ಅಂತ ನೀವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರೆ, ಜನ ಆಶೀರ್ವಾದ ಮಾಡಿದ್ರೆ ಈಗ ಕೊಡ್ತಾ ಇದ್ದೀರಾ ಅಷ್ಟೇ, ಅದ್ರ ಯಾವುದೇ ವ್ಯತ್ಯಾಸ ಇಲ್ಲ. ಹಾಗಾಗಿ ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತಾರಲ್ಲ, ಹಾಗೆ ಮಾತನಾಡುವಾಗ ಹಲವು ಬಾರಿ ಯೋಚನೆ ಮಾಡಬೇಕಾಗತ್ತೆ, ಅದು ಒಬ್ಬ ಜವಾಬ್ದಾರಿಯುತ ಸಚಿವರಾಗಿ.
ಬೀಜಾನು ಕೊಟ್ಟರು, ಗೊಬ್ಬರನೂ ಕೊಟ್ಟರು. ಇನ್ನ ರೈತರಿಗೆ ಏನಪ್ಪ, ಕೃಷ್ಣಾ ನದಿ ನೀರು ಪುಕ್ಕಟ್ಟದ, ಕರೆಂಟು ಪುಕ್ಕಟ್ಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು, ಗೊಬ್ಬರನೂ ಕೊಟ್ಟರು.